ಬೆಂಗಳೂರಿನ ಜನಕ್ಕೆ ಈಗ ಕಸದ ಸಮಸ್ಯೆ ಶುರುವಾಗಿದೆ, ಟೆನ್ಷನ್ ಶುರುವಾಗಿದೆ. ಕಸಕ್ಕೆ ಟ್ಯಾಕ್ಸ್ ಓಕೆ, ಆದ್ರೆ ಕಸ ಎತ್ತಲ್ಲ ಯಾಕೆ ಅನ್ನೋದು ಬೆಂಗಳೂರು ಜನರ ಪ್ರಶ್ನೆ. ಕಸದ ಗಾಡಿ ಬರ್ತಾ ಇಲ್ಲ, ಕಸ ಹಾಕೋದ್ ತಪ್ತಾ ಇಲ್ಲ, ಎಲ್ಲ ನೋಡಿದ್ರು ಅಲ್ಲಿ ಕಸದ ರಾಶಿ ರಾಶಿಯೇ ಬೀಳ್ತಾ ಇದೆ ಅಂತ ಅಧಿಕಾರಿಗಳ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲೆಂದ್ರಲ್ಲಿ ಕಸ ಹಾಕೋದ್ರಿಂದ ಸಾಂಕ್ರಾಮಿಕ ರೋಗಗಳ ಹರಡುವಿಕೆ ಭಯ ಕೂಡ ಸ್ಥಳೀಯರಿಗೆ ಜಾಸ್ತಿ ಆಗಿದೆ. ಅಧಿಕಾರಿಗಳ ಈ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕುಮಾರಸ್ವಾಮಿ ಲೇಔಟ್ಗೆ ಕಸದೇ ಟೆನ್ಷನ್, ಕಸದ ಗಾಡಿ ಬರಲ್ಲ, ಕಸ ಹಾಕೋದ್ ತಪ್ತಾ ಇಲ್ಲ, ಎಲ್ಲೆಂದ್ರಲ್ಲಿ ಕಸ ಹಾಕ್ತಿದ್ದಾರೆ. ಹೀಗಾಗಿ ಸಾಂಕ್ರಾಮಿಕ ರೋಗಗಳು ಬರುತ್ತೆ ಅನ್ನೋ ಆತಂಕದಲ್ಲಿ ಜನ ಇದ್ದಾರೆ. ಅಧಿಕಾರಿಗಳ ಬಗ್ಗೆ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಕ್ಕೆ ಶಾಪ ಹಾಕ್ತಾ ಇದ್ದಾರೆ ಜನ. ಕುಮಾರಸ್ವಾಮಿ ಲೇಔಟ್ನಲ್ಲಿ ಕಸದ ಸಮಸ್ಯೆ ಹೇಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಒಳ್ಳೆ ರಸ್ತೆ, ಆದ್ರೆ ಆ ರಸ್ತೆ ತುಂಬೆಲ್ಲ ಕಸದ ರಾಶಿ ಗಬ್ಬು ನಾರ್ತಾ ಇದೆ. ಎಲ್ಲೆಂದ್ರಲ್ಲಿ ಕಸ ರಾಶಿ ರಾಶಿಯಾಗಿ ಬಿದ್ದಿದೆ. ಈ ಕಸ ಎತ್ತುತ್ತಾ ಇಲ್ಲ. ಕಸಕ್ಕೂ ಕೂಡ ಟ್ಯಾಕ್ಸ್ ಹಾಕ್ತಾರೆ, ಆದ್ರೆ ಸರಿಯಾಗಿ ಕಸ ವಿಲೇವಾರಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಾ ಇದ್ದಾರೆ ಕುಮಾರಸ್ವಾಮಿ ಲೇಔಟ್ನ ಜನ.
ಕುಮಾರಸ್ವಾಮಿ ಲೇಔಟ್ನ ಯಾವ ರಸ್ತೆಗಳಲ್ಲಿ ಹೋದ್ರೂ ಕೂಡ ನಮಗೆ ಕಸ ಕಾಣ ಸಿಗ್ತಾ ಇದೆ. ಸದ್ಯಕ್ಕೆ ನಾನು ಕುಮಾರಸ್ವಾಮಿ ಲೇಔಟ್ನ ಒಂದು ರಸ್ತೆಯ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಈ ರಸ್ತೆಯ ದೃಶ್ಯಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸಂಪೂರ್ಣವಾಗಿ ಕಸ ಬಿದ್ದಿರುವಂಥದ್ದು. ಇದೆಲ್ಲ ಕಸವನ್ನು ರಾಶಿ ಹಾಕಿರುವಂಥದ್ದು. ಮಳೆಗಾಲ ಶುರುವಾಗ್ತಾ ಇದೆ. ಮಳೆಗಾಲ ಶುರುವಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುವಂಥ ನಿಟ್ಟಿನಲ್ಲಿ ಈ ರಸ್ತೆಗಳು ಕಾಣ ಸಿಗ್ತಾ ಇರುವಂಥದ್ದು. ಯಾವುದೇ ರೀತಿಯಾದಂತಹ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದಕ್ಕೆ ಶುರು ಮಾಡಿದ್ರು ಕೂಡ ಇಲ್ಲಿ ಕಸ ಎತ್ತುವಂಥ ಪ್ರಕ್ರಿಯೆಗಳು ಆಗ್ತಾ ಇಲ್ಲ. ಸಾಕಷ್ಟು ಸಲ ದೂರು ಕೊಟ್ಟರು ಕೂಡ ಯಾವುದೇ ಇಂಪ್ಯಾಕ್ಟ್ ಆಗ್ತಾ ಇಲ್ಲ. ಸದ್ಯಕ್ಕೆ Suvarna News ಇದರ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಕುಮಾರಸ್ವಾಮಿ ಲೇಔಟ್ನ ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಭೇಟಿ ನೀಡಿ ವರದಿಗಾರಿಕೆಯನ್ನು ಮಾಡೋದಕ್ಕೆ ಶುರು ಮಾಡಿತ್ತು. ಈ ನಿಟ್ಟಿನಲ್ಲಿ ವರದಿಯನ್ನು ಶುರು ಮಾಡಿದಂಥ ಕೆಲವೇ ನಿಮಿಷಗಳಲ್ಲಿ ಇಲ್ಲಿ ಕಸವನ್ನು ಎತ್ತುವಂಥ ವಾಹನ ಬಂದಿದೆ. ಇಷ್ಟು ಸಮಯ ಅನೇಕ ಮನವಿಗಳಿಗೂ ಕೂಡ ಸ್ಪಂದಿಸದಂತಹ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ವಾಹನಗಳು ಸದ್ಯಕ್ಕೆ ಈ ಕಸವನ್ನು ಎತ್ತುವಂಥ ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಾ. ಒಂದು ಭಾಗದಲ್ಲಿ ಬೇಗ ಬೇಗ ಕಸವನ್ನ ಸಂಜೆ ಐದು ಗಂಟೆ ಆದ್ರೂ ಕೂಡ ಐದು ಗಂಟೆ ಸಮಯ, ಈ ಸಮಯದಲ್ಲಿ ಬಂದು ಕಸವನ್ನು ಎತ್ತುವಂಥ ಕೆಲಸವನ್ನ ಸದ್ಯಕ್ಕೆ ಇಲ್ಲಿ ಬಿ ಬಿ ಎಂ ಪಿಯ ಪೌರ ಕಾರ್ಮಿಕರು ಮಾಡ್ತಾ ಇರುವಂಥದ್ದು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಹೇಳುವಂಥ ಹೆಸರು ಬದಲಾಗಿದೆ, ಆದರೆ ಬಿ ಬಿ ಎಂ ಪಿಯ ಕೆಲಸದ ಇದೇನಿದೆ, ಕಾರ್ಯಕ್ಷಮತೆ ಏನಿದೆ ಅದು ಅದೇ ನಿಟ್ಟಿನಲ್ಲಿರುವಂಥದ್ದು. ಬಿ ಬಿ ಎಂ ಪಿ ಹೆಸರು ಮಾತ್ರ ಬದಲಾಗುತ್ತೆ, ಆದರೆ ಯಾವುದೇ ರೀತಿಯಾದಂಥ ಕೆಲಸಗಳು ಈ ವಾರ್ಡ್ನಲ್ಲಿರುವಂಥ ಬಿ ಬಿ ಎಂ ಪಿ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಯಾವುದೇ ರೀತಿಯಾದಂಥ ಸ್ಪಂದನೆಯನ್ನು ಕೊಡ್ತಾ ಇಲ್ಲ. ಜನರ ಮನವಿಗೆ ಯಾವುದೇ ರೀತಿಯಾದಂಥ ಸ್ಪಂದನೆ ಇಲ್ಲ. ಸದ್ಯಕ್ಕೆ ಈಗ ಯಾರೋ ನಾವು ಬಂದಿದ್ದೀವಿ ಅನ್ನುವಂಥದ್ದನ್ನು ಇನ್ಫಾರ್ಮ್ ಮಾಡಿದ ನಂತರ ಈ ತರ ಕಳಿಸಿ ಆ ಕಸವನ್ನು ಎತ್ತಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಏನ್ ಸಮಸ್ಯೆ ಆಗಿದೆ ಈ ಏರಿಯಾದಲ್ಲಿ? ಕಸವನ್ನ ಎತ್ತಿಲ್ಲ ಅನ್ನುವಂಥ ದೂರು ಕೇಳಿ ಬರ್ತದೆ, ಏನ್ ಹೇಳ್ತೀರಾ?
ಕಸ ಎತ್ತಾ ಇಲ್ಲ, ಅದೊಂದು ಸಮಸ್ಯೆ. ಒಂದು ತಿಂಗಳಿಂದನೂ ಹಿಂಗೆ ಇದೆ ಈ ಕಸ. ಆಮೇಲೆ ಗಾಡಿ ಸರಿಗೆ ಬರ್ತಿಲ್ಲ ಸರ್. ವಾರಕ್ಕೊಂದ್ಸಲ ಬರ್ತಾರೆ, ಹತ್ತು ದಿನಕ್ಕೆ ಒಂದ್ಸಲ ಬರ್ತಾರೆ. ಕೇಳಿದ್ರೆ ಗಾಡಿ ಇಲ್ಲ, ಡ್ರೈವರ್ ಇಲ್ಲ ಅಂತ ಹೇಳ್ತಾರೆ. ಕ್ಲಿಯರ್ ಆಗ್ತಾ ಇಲ್ಲ ಕಸ, ಓಡಾಡಕ್ ಆಗ್ತಾ ಇಲ್ಲ, ಫುಲ್ ಮನೇಲಿ ಇರಕ್ ಆಗ್ತಾ ಇಲ್ಲ, ಫುಲ್ ಸ್ಮೆಲ್ ಬರುತ್ತೆ. ಕ್ರಷರ್ ಎಲ್ಲ ತಂದು ಹಿಂಗೆ ನಿಲ್ಸ್ಕೊಂಡ್ಬಿಡ್ತಾರೆ. ಅದೇ ಹಿಂಸೆ ಆಗ್ತಾ ಇದೆ ಸರ್.
ಸುವರ್ಣ ಚಾನಲ್ ಅವರ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು ಈಗ. ಯಾಕೆಂದ್ರೆ ಇವ್ರದ್ದು ನಾಲ್ಕರಿಂದ ಐದು ಗಂಟೆ ಆಗೋದ್ರೆ ಕಸಾನ ಎಲ್ಲರನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಇವಾಗ ನೀವು ಬಂದು ಇಲ್ಲಿ ಮಾಡ್ತಿದ್ದೀರಾ ಅಂತ ಯಾರೋ ಪಾಪ ಮಧ್ಯವರ್ತಿಗಳು ಹೇಳಿರ್ತಾರೆ, ಅದಕ್ಕೋಸ್ಕರ ಬಂದು ಈಗ ನಿಮ್ಮ ಮುಂದೆ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದೇ ಕೆಲಸನ ಇಲ್ಲಿ ಸ್ಥಳೀಯರು ನಾವು ಹದಿನೈದು ದಿವಸ ಇದು ಕೊಟ್ವಿ, ಮನವಿ ಕೊಟ್ವಿ, ಎಲ್ಲರೂ ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ವಿ, ಆ ಕಸ ಎತ್ತಿಲ್ಲ. ಆದರೆ ಮೀಡಿಯಾ ಬಂದು ನಿಂತ್ಕೋತು, ಸುವರ್ಣ ಚಾನಲ್ ಬಂದು ನಿಂತ್ಕೊಂಡ್ರು ಅಂದ ತಕ್ಷಣ ನಿಮ್ಮ ಇಂಪ್ಯಾಕ್ಟ್ ಈಗ ಬಂದು ಕಸ ಎತ್ತದ. ಅದು ಈಗ ಎತ್ತಿದ್ರು ಒಂದೇ ಒಂದು ಕ್ರಷರ್ ತಂದಿದ್ದಾರೆ, ಎಷ್ಟು ಎತ್ತು ಬಿಡ್ತಾರೆ? ನೀವು ಇಲ್ಲಿಂದ ನೋಡ್ತಾ ಇದ್ದಾರೆ ಕರೆಕ್ಟಾಗಿ ಏನೋ ನೂರು ಮೀಟರ್ ಕಸ ಇದೆ, ನೂರು ಮೀಟರ್ ಕಸನ ಒಂದು ಗಾಡಿ ತಗೊಂಡು ಹಾಕೋತಾ ಇದ್ದಾರೆ.
ಒಂದು ವಾರದಿಂದ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ, ನಾವೇ ಪರ್ಸ್ನಲಾಗಿ ಫಾಲೋ ಅಪ್ ಮಾಡ್ತಾ ಇದ್ವಿ, ಇವತ್ತರೆಗೂ ಕಸ ಬಂದಿಲ್ಲ. ಬಟ್ ಇವತ್ತು ನೀವು ಬಂದು ನಿಮ್ಮನ್ನು ಕರೆಸಿದ್ದೆ, ಬಂದು ನೋಡಿ ಟೂ ಮಿನಿಟ್ಸಲ್ಲಿ ಬಂದಿದ್ದಾರೆ.
ಸದ್ಯಕ್ಕೆ ಸುವರ್ಣ ನ್ಯೂಸ್ ತಂಡಕ್ಕೆ ಈ ಸ್ಥಳಕ್ಕೆ ಆಗಮಿಸಿ ವರದಿಯನ್ನು ಮಾಡೋದಕ್ಕೆ ಶುರು ಮಾಡಿದಂತ ಕೆಲವೇ ನಿಮಿಷಗಳಲ್ಲಿ ಬಂದು ಆ ಕಸವನ್ನು ಎತ್ತುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಎನೋಸ್ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.